ನೀವು ಲಾಸ್ಟ್ ವೀಕ್ ನೋಡಿದರೆ ಸಂಡೇ ಎಪಿಸೋಡ್ನಲ್ಲಿ ಸ್ವಲ್ಪ ಕಾಮಿಡಿ ಮಾಡಿದ್ರು ಅಂತ ಹೇಳ್ಬೋದು. ಪ್ರತಾಪ್ ಮತ್ತು ಸಂಗೀತ ಕಣ್ಣಿಗೆ ಸ್ವಲ್ಪ ಇದಾಗಿತ್ತು, ಕಣ್ಣು ಇದಾಗಿತ್ತಲ್ಲಪ್ಪ, ಅವ್ರಿಗೆ ಪ್ರಾಬ್ಲಮ್ ಆಗಿತ್ತಲ್ಲ, ಅದಕ್ಕೆ ತುಕಾಲಿ ಮತ್ತು ವರ್ತೂರ್ ಸಂತೋಷ್ ಅವರು ಸೇರಿಕೊಂಡು ಕಾರ್ತಿಕ್ ಮತ್ತು ಸಂಗೀತನ ಇಮಿಟೇಟ್ ಮಾಡಿದ್ರು. ಅವಾಗ ಸುದೀಪ್ ಅವರು ಕೂಡ ತುಂಬ ನಕ್ಕರು ಅಂತಲೇ ಹೇಳ್ಬೋದು. ಅದು ಸಂಗೀತ ಅವರಿಗೆ ಹರ್ಟ್ ಆಗಿತ್ತು. ಅವರು ಆಮೇಲೆ ಮನೆಯಲ್ಲಿ ಒಳಗಡೆ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ಕಣ್ಣೀರು ಹಾಕಿದ್ರು. ಅದು ಸುದೀಪ್ ಸರಿಂದ ಸ್ವಲ್ಪ ಅವರಿಗೆ ಬೇಜಾರಾಗಿತ್ತಂತಲೇ ಹೇಳ್ಬೋದು. ಅವಾಗ ಅವ್ರು ಹೇಳಿದ್ರು, ನೀವು ಯಾರು ಹಾರ್ಟಿಗೆ ತಗೋಬೇಡಿ, ಇದು ಜಸ್ಟ್ ಕಾಮಿಡಿ ಅಷ್ಟೇ, ಫನ್ ಮಾಡಿದೆ ಅಂತ ಹೇಳಿದ್ರು. ಅಂದ್ರೂ ಬೇಜಾರಿತ್ತು. ಬಟ್ ಇವತ್ತೆಲ್ಲ ಅಡುಗೆ ಮಾಡಿ ಕಳಿಸಿದ್ರಲ್ಲ, ಆಮೇಲೆ ಲೆಟರಲ್ಲೂ ಕೂಡ ಚೆನ್ನಾಗೆಲ್ಲ ಏನೇನೋ ಬರೆದು ಕಳಿಸಿದ್ದಾರೆ ಸಂದೇಶನ. ಅಂದರೆ ಅವರವರ ಒಂದು ಇದು ಸಾಮರ್ಥ್ಯ ಇಟ್ಕೊಂಡು ಆ ಲೆಟ್ರಲ್ಲಿ ಕಿಚ್ಚ ಸುದೀಪ್ ಅವರು ಸಿಗ್ನೇಚರ್ ಹಾಕಿ ಕೊಟ್ಟು ಕಳಿಸಿದ್ದಾರೆ. ಅದ್ರ ಜೊತೆಗೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಅಡುಗೆ ಗುರು ಕೈಯಾರೆ ಮಾಡಿದ್ದಾರೆ, ಅದು ತುಂಬ ಖುಷಿ ಆಯಿತು. ಸಂಗೀತ ಅವರು ಕಣ್ಣೀರು ಹಾಕ್ತಾಯಿದ್ರು ಆ್ಯಕ್ಚುಲಿ, ತುಂಬ ಖುಷಿ ಆದರು ಅಂತಲೇ ಹೇಳ್ಬೋದು.